ಸೊಂಟವ ಕುಡಿಸಿ ತನ್ನ ಮೈಯನ್ನು ಬಳಸಿ ಬಾಗುತ್ತ ನೋಡುತ್ತಾ ನಿಲ್ಲುತ್ತ ನಲಿಯುತ್ತ ಚಂದ್ರ ಚಕೋರಿಯು ರಂಗ ವಿಲಾಸಿಯು ತಾರಕ ರಾಮವ ಬಂದಳು ಆಹ ಬಂದಳು ಬಂದಳು ಬಂದಳಮ್ಮ ಸುಂದರಾಂಗಿ ಬಂದಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದ್ದು ಈ ದೇಶ,
ಹಾ, ನಮ್ಮದು ಇದೇ ದೇಶ.
ನಮ್ಮದು ಈ ದೇಶ ಅಲ್ಲ,
ಗೊತ್ತಾಯ್ತು, ನೀವೊಂದು ಪರದೇಶಿ ಅಂತೇಳಿ. ಇದು ವಿಚಿತ್ರ
ನಮ್ಮದು ವಿದೇಶ, ಟ್ಯಾಂಪಾ ದೇಶ.
ವಿದೇಶ, ಡ್ಯಾಂಪ ದೇಶ.
ಅಲ್ಲಿ ಅಧಿಕಾರಿ ನಮ್ಮ ಅಪ್ಪ, ಅಪ್ಪ ಢೊಂಪ, ಅಮ್ಮ ಪಿಂಪ.
ಅಪ್ಪ ಅಪ್ಪ ಟೋಂಪ ಎಂತೆಲ್ಲ ಪಂಪಂಸ್ ಅಂತಲ್ವ?
ಆ ನನ್ನ ಹೆಸರು ಕಿಸವ.
ಹಾ, ಎಂತ ಕಿಸುವುದ
ಕಿಸು ನೀವು ಹಾರಿಕಾವು ಅದು ಅಲ್ಲ, ಕಿಸವ.
ಮತ್ತೆ ಕಿಸವ.
ಆ ನನಗೊಬ್ಬಳು ತಂಗಿ ಇದ್ದಾಳೆ, ಮೊನ್ನೆ ಕುಂಭಮೇಳದಲ್ಲಿ ಕಾಣಿಸಿಕೊಂಡಲ್ಲ ಮೊನಾಲಿಸಾ.
ಹ್ಮ್, ಯಾರು ಯಾರು? ಹಾ,
ಅವಳು ಅಲ್ಲಿ, ನಾನು ಇಲ್ಲಿ.
ಏನು ಅವಳು ಅಲ್ಲಿ, ನೀನಿಲ್ಲಿ?
ನಿಮ್ಮ ದೇಶಕ್ಕೆ ಬರಲಿಕ್ಕೆ ಕಾರಣ ಉಂಟು.
ಏನು?
ಇಲ್ಲಿ ಸುಂದರವಾದ ವಸ್ತು ಎಲ್ಲ ಉಂಟು, ಅದನ್ನು ನೋಡಲಿಕ್ಕೆ ಬಂತು.
ಹ್ಮ್, ಓಹೋ,
ಪ್ರಾಚೀನ ವಸ್ತು ಉಂಟು, ಹಳೆಯ ಆಭರಣ ಉಂಟು.
ನಮ್ಮ ದೇಶವಾಗಿ ನಿತ್ಯ ನೂತನ.
ನೀವು ಇದು ಮಾಡುವವರಲ್ಲ, ಅದೆಲ್ಲ ಆಡುವೊಳಗೆ ನೀವು
ಅಂತ ಅದು ಮಾಡೋದಿಲ್ಲ ನಾವು. ಹಾಡು ಹೇಳುವಾಗ ತಾಳ ಹಾಕುವುದು.
ಹಾ ನಿಮ್ಮ ಗಾನವನ್ನು ಕೇಳಿ ನಾನು ಪುಳಕಿತ ಆಯಿತು.
ಯಾವ ಕಿತ್ತ?
ಪುಳಕಿತ.
ಹುಡುಕಿತ್ನ
ನಿಮ್ಮ ಅಭಿಮಾನಿ.
ಅಭಿಮಾನಿ.
ನೀವು ನಮ್ಮ ದೇಶಕ್ಕೆ ಒಮ್ಮೆ ಬನ್ನಿ.
ಆಯ್ತು, ಬರುವ.
ಬರ್ಲಿಕ್ಕೆ ನೀವು ದಾರಿ ಖರ್ಚಿಗೆ ಹಣ ಬೇಡ.
ಮತ್ತೆ ಧರ್ಮ ಕರ್ಕೊಂಡು ಹೋಗ್ತಾರ ಅವರು.
ನಮ್ಮ ಲೆಕ್ಕದಲ್ಲಿ ನಿಮ್ಗೊಂದು ಬಂಗಾರದ ಉಂಗುರ ಇಟ್ಟುಕೊಳ್ಳಿ.
ಆ ಎಂತ ಮರದಿ ಮರದಿ ಏನು ಕೊಡ್ತೇನೆ ನನಗೆ? ನನಗೆ
ಕೊಡುವುದೌದು, ಹಾಕೊಳ್ಳಿಕ್ಕೆ ಜಾಗವೇ ಇಲ್ಲಲ್ಲ ಅಲ್ಲಿ.
ಜಾಗಿಲ್ದ್ರೆ ಮಾಡ್ತೇನೆ ನಾನು.
ಇದು ಜಾಗವೇ ಮಾಡ್ತೀವಿ ನೀವು, ಗೊತ್ತಾಯ್ತು ನಂಗೆ. ಎಲ್ಲ ಹಾಕ್ತದೆ ಅಲ್ಲಿಗೆ ಹಾಕೊಳ್ಳಿ.
ಅಡ್ಡಿಲ್ಲ.
ಓ
ಹಾ, ಮದ್ದಳೆ ಮದ್ದಳೆ ಮದ್ದಳೆ.
ಹಾ ಇಟ್ಟುಕೊಳ್ಳಿ ನೀವು, ನಿಮಗೆ ನಾನು ಬರ್ತೇನೆ.
ಕತ್ತಿಯೇತಕ್ಕೆ ನೀನು ಈ ಮುಗ್ಧೆಯಳ ಮನವನ್ನು ದಿನ ರಾತ್ರಿ ಕನಸಲಿ ಬರುವೆ, ಬರುತ್ತೆನ್ನ ಮನವನಿ ಸೆಳೆವೆ, ರಾತ್ರಿ ಬರುವೆ ಮನ ಸೆಳೆವೆ, ರಾತ್ರಿ ಬರುವೆ. ಆ ಹೇ ಹೇ, ಒಳ್ಳೆ ಕೋಳಿ ಗಂಟೆ ಮೊಟ್ಟೆ ಇಡ್ಲಿಕ್ಕೆ ಮಾಡ್ದಾಗ ಉಂಟು ನೀನು.
ಪಕ್ಕದಲ್ಲಿ ಹೂಂಜೆ ಉಂಟಲ್ಲ, ಈ ಹೂಂಜೆ ಹ್ಯಾಂಟೆ ಹುಡುಕ್ತಾ ಉಂಟು.
ಹೇಗುಂಟು ಹುಂಜ? ಸರಿ ಆಯ್ತಾ? ನೀನ್ ಬರುವಾಗ ಒಂದು ಕಬ್ಬಣ ತಗೊಂಡು ಕೊಡ್ಲಿಕ್ಕೆ ಕಟ್ಕಡೆ ಬಾ.
ಅದನ್ನೇ ಮಾಡಿಕೊಳ್ಳಿ. ಬಾಂಗ್ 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 ಬಾಂಗ್.
ಭಾಗವತ ಭಾಗವತ
ಮೆಟ್ಲು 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 ಮೆಟ್ಲು.
ಮದ್ದಳೆ
ಚೋಟ ಚೋಟ.
ಚಂಡೆ.
ಹಾ ಹಾ ಹಾ.
ನೀ ಯಾರು?
ವೈಕ್.
ವೈಕುಂಠ.
ಹಾ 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 ಹಾ.
ಅಡ್ಡಿಲ್ಲ, ಸ್ವಲ್ಪ ಸ್ವಲ್ಪ ನೆನಪುಂಟು.
ಅದೆಲ್ಲ ಭಗವಂತ ಇಲ್ಲೆಂತ ನೋಡ್ತೀರಿ, ಅಲ್ಲಿ.
ನೋಡಿ ಭಗತ್ರೆ, ಯಪ್ಪ ಅಲ್ಲಿ ನೋಡಿ, ಅಲ್ಲ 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 ಅಲ್ಲ.
ಅವಳು ಸುದ್ದಿಗೆ ಹೋಗ್ಬೇಡ, ಅದು ಈ ದೇಶದಲ್ಲ, ನೋಡ್ರೆ ಗೊತ್ತಾಗೋದಿಲ್ಲ, ವಿಚಿತ್ರ ಅದು.
ಹಾ ಹೌದಾ?
ಅವಳು ಸುದ್ದಿಗೆ ಹೋಗಿ ಏನಾದ್ರು ಹೆಚ್ಚು ಕಡಿಮೆ ಆಗಿ ನಾಳೆ ಒಳಗೆ ಹಾಕಿದ್ರೆ ಪಕ್ಕ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ.
ಹಾ ನನ್ನ ಒಳಗಾಕ್ರು ಊಟ ಕೊಡ್ತೀರಾ?
ಜನ ಮರ್ಯಾದೆ ಎಲ್ಲ ಎಲ್ಲ ಕೊಟ್ಟು ಅಡ್ಡಿಲ್ಲ, ಹಾಗಾದ್ರೆ ಒಳಗೆ ಹಾಕಿ ಹೋಗು.
ಅಲ್ಲ, ದೇವ್ರ ಮುಂದೆ ಊಟ ಯಾರು ಬಿಡ್ತೀರ? ಆಗಲ್ಲ ಆಗಲ್ಲ, ನಿಮ್ಗೆ ವಿಷಯ ಗೊತ್ತಿಲ್ಲ ಭಾಗವತ್ರೆ.
ಹಾ, ಎಂತ
ಈ ಕಡೆದೆಲ್ಲ ನೋಡಾಯ್ತು, ಆ ಕಡೆದು ನೋಡಿದ್ರಾಗೆ
ನಿನ್ನ ಜೀವಮಾನ ಪೂರ್ತಿ ಅದರಲ್ಲೇ ಕಳ್ಕೊಂಡಿಲ್ಲ ಮರ.
ಹೊಸತನ ಬೇಕು ಸ್ವಾಮಿ.
ಹೋಗಚ್ಚೆ.
ಅಚ್ಚ ಅಚ್ಚ,
ಎಂತ ಎಂತ ಮಾಡ್ತೀಯ ಎಂತ ಮಾಡ್ತೀಯ?
ಇದು ಮಾತಾಡ್ಸುವಂತ
ಹ್ಮ್ ಹ್ಮ್ ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ. ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ, ಸ್ವದೇಶಿ ಹುಡುಗನ. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾ ಚಿನ್ನ. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾ ಚಿನ್ನ. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾ ಚಿನ್ನ.
ನೀನು ಎಲ್ಲಿ ಎಲ್ಲಿ ಕಾಲಾಕುದು ಯಾಕೆ?
ಅವ ಮಂಗನ ಮಾಡ್ಕೊಂಡು ನೋಡ್ತಾವ.
ಏ, ನೀನೇನು ಮೇಟಿಕೊಂಡು ಬಂತಲ್ಲ,
ಮೇಟಿಕೊಂಡು ಅಲ್ಲ, ಮೆಟ್ಟಿಕೊಂಡು ಅಲ್ಲ, ನಾ ಇಲ್ಲಿ ಅವನೇ.
ನೀನು ಒರಿಸ್ಸಾ, ನೀನು ಒರಿಸಬೇಡ, ಇಲ್ಲಿ ಆಚೆ ಹೋಗು.
ಹಾ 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 ಅದಿಲ್ಲ, ಇದು ಇವಳೇ.
ಏ, ಅವಳೇ ಇವಳೇ ಅಲ್ಲ, ನಾನು ಈ ದೇಶದವಳಲ್ಲ, ನಾನು ವಿದೇಶದವಳು.
ಮತ್ತೆ ವಿದೇಶ ದೇಶ, ಕೆಂಪ ಕೆಂಪು ದೇಶ.
ಟ್ಯಾಂಪಾ ದೇಶ, ಟ್ಯಾಂಪಾ ದೇಶ.
ಹಾ,
ಅಲ್ಲಿ ಅಧಿಕಾರ ನಮ್ಮ ಅಪ್ಪ, ಅಪ್ಪ ಠೋಂಪ, ಅಮ್ಮ ಭೀಂಪ, ಹಾ ನೀನು ಗಣಗಂಪ.
ಅಪ್ಪ ಯಾರು? ಅಪ್ಪ ಠೋಪ, ಅಮ್ಮ ಪೀಪ, ಅಜ್ಜ ಹೆಂಪ. ಅಲ್ಲ, ಹೊಂದಾಣಿಕೆ ಹಂಗೆ ಅಲ್ವಾ?
ಅದು ಅಲ್ಲ, ನನ್ನ ಹೆಸರು ಕಿಸವ ಕಿಸ್ವಾ.
ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ.
ವಿದೇಶ ಭಾಷೆ ಅದು, ಅಂದ್ರೆ ಮಾತ್ರ ಮಾತಾಡು, ಇಲ್ಲದಿದ್ರೆ ಹೊಡೆತದ ನಿಂಗೆ.
ಹಾ ಹಾ ಹೌದಾ?
<laughs> ಹಾ ಹೇಳಿದೆ ಹೌದಾ? ಹೌದಾ? ಗೊತ್ತಿದ್ರೆ ಮಾತಾಡು ಮಾತಾಡು, ಇಲ್ಲಾಂದ್ರೆ ಹೊಡೆತ ತಿಂತೇವೆ.
ಅಯ್ಯಪ್ಪ, ಇದು ಬಿಗು ಇತ್ತು ಭಾಗವತ್ರೆ.
ಹೇಗಿತ್ತ? ನನಗೆ ಸಣ್ಣ ಅನುಮಾನ ಮರೆ, ಇದು ನೂರಕ್ಕೆ ನೂರು ಹೆಣ್ಣು ಹೌದನ ಇದು?
ಎಂತ ಭಾಗವತ್ರೆ? ನಂಗೆ ಯಾಕೋ ನಂಗೂ ಸಣ್ಣ ಅನುಮಾನ ಭಾಗವತ್ರೆ.
ಅವಳು ಅವಳು ಸುದ್ದಿ ಬೇಡ ನಿನಗೆ.
ಇಲ್ಲ ಭಾಗವತ್ರೆ, ನೋಡ್ಲಿಕ್ಕೆ ಚಂದ ಇಟ್ಲೆ ಅಂದ್ರೆ ಒಂದು ಕೈ ಒಂದು ಕೈ ನೋಡು ನೋಡುದೆ ಈಗ. ಇದ ನಾನು ನಿನ್ನಲ್ಲಿ ಒಂದು ವಿಷಯ ಹೇಳ.
ಹ್ಮ್ ಹೇಳು ಹೇಳು.
ಆ ನಾನು ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೇನೆ.
ಹಾ ಅದಕ್ಕೇನು?
ಮದುವೆ ಆಗುವುದಕ್ಕೆ ಒಪ್ಪಿಗೆ?
ನನ್ನ ನಿನ್ನ ಮದುವೆ ಆಗ್ತಿ, ಪ್ರೀತಿ ಮಾಡ್ತಾ ಇದ್ದೆ,
ಹೌದೌದು. ಹಾ
ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ಒರಿಸುವೆ ನಿನ್ನ ಬಯಸಿದೆ ಮುನ್ನ, ಒರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ. ಒರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ.
ನಾನು ನೀನು ಪ್ರೀತಿ ಮಾಡ್ತಾ ಇದ್ದೆ, ನಾನು ಮದುವೆ ಆಗ್ಬೇಕು.
ಹೌದೌದು. ಹಾ ಹಾ ಹೌದು.
ನಾನು ವಿದೇಶದವಳು, ನೀನು ಈ ದೇಶದವ. ಮದುವೆ ಆದ್ರೆ ಮಿಶ್ರ ತಳಿ ಆಗುದಿಲ್ಲ.
ಅದು ಒಂದು ಯಾವ ತಳಿ ಆಗ್ತದೆ ಅಂದ್ರೆ ಇಬ್ರು ಸೇರಿ ನೋಡೇ ಬಿಡ್ಬೇಕಾ?
ಆದ್ರೆ ಒಂದು ನನಗೆ ಪ್ರಾಚೀನ ವಸ್ತು ನೋಡಬೇಕು, ಹಳೆಯ ಆಭರಣ ಕೊಡಿಸಬೇಕು.
ಹಾ ಹಾ ಹೌದಾ?
ನೀನು ನಾನು ಹಣ ಕೊಡ್ತೇನೆ.
ಹೆಣ ಅಲ್ವೇ ಹಣ?
ಹಾ ಹಾ
ಸತ್ಯ ಹೇಳ್ಬೇಕಾ? ನೀನು ಕೊಡುವಂತ ವಸ್ತು ನನ್ನಲ್ಲಿ ಯಾವುದೂ ಇಲ್ಲ.
ಮತ್ತೆ
ಹಾಗಂತ ಇದ್ದವರು ಒಬ್ಬರಿದ್ದಾರೆ, ಅವನು ತೋರಿಸ್ರೆ ಮಾತಾಡ್ತೀಯಾ?
ತೋರಿಸು, ಹಣ ಕೊಡ್ತೇನೆ.
ಹೀಗೆ.